ಟೇಸ್ಟಿಯಾಗಿ ಜಿಲೇಬಿ ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ಗಳು ಮೈದಾ ಹಿಟ್ಟು, ಸಕ್ಕರೆ, ಮೊಸರು, ಏಲಕ್ಕಿ, ಕೇಸರಿ ಕಲರ್, ನಿಂಬೆ ರಸ. ಇವಾಗ ನೀವು ನೋಡ್ತಾ ಇರ್ಬೋದು, ಆ ಬೌಲಲ್ಲಿ ನಾನು two cup I mean two bowl ಮೈದಾ ಹಿಟ್ಟು ತಗೋತಾ ಇದ್ದೀನಿ. ಟೂ ಬೌಲ್ ಮೈದಾ ಹಿಟ್ಟು ತಗೊಂಡ್ರೆ ಸ್ವಲ್ಪ ಒಂದು twenty to twenty five jalebi ಆಗುತ್ತೆ. ಸೊ ನಾನು ಟೂ ಬೌಲ್ ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಟೂ ಬೌಲ್ ಮೈದಾ ಹಿಟ್ಟು ತಗೊಂಡೆ. ಇವಾಗ ಅಲ್ಲಿಗೆ ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಅದು ಗಂಟು ಕಟ್ಟಬಾರ್ದು, ಆ ಥರ ಅದನ್ನು ರೊಟೇಟ್ ಮಾಡ್ತಾನೆ ಇರಬೇಕು. ಮೈದಾ ಹಿಟ್ಟು ಮತ್ತು ಮೊಸರು ಹಾಕ್ಕೊಂಡಿದ್ನಲ್ಲ, ಅಲ್ಲಿಗೆ ನಾನು ಇವಾಗ ಕೇಸರಿ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಅಲ್ಲಿಗೆ ನಾನು ಮೈದಾ ಹಿಟ್ಟು, ಮೊಸರು ಮತ್ತು ಕೇಸರಿ ಕಲರ್ ಇದು ಮೂರನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಗಂಟು ಕಟ್ಟದೆ ಇರೋ ಥರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಮ ದೋಸೆ ಟೈಪಿಗೆ ಬಂದರೆ ಅದು ಚೆನ್ನಾಗಿರುತ್ತೆ. ತು ತೀರಾ ಗಟ್ಟಿನೂ ಆಗಬಾರ್ದು, ತೀರಾ ತೆಳುನೂ ಆಗಬಾರ್ದು. ಈ ಥರ ಮಿಕ್ಸ್ ಮಾಡ್ಕೊಳ್ ಇದನ್ನು ಚೆನ್ನಾಗಿ ಈ ಥರ ರೊಟೇಟ್ ಮಾಡಿದ್ರೆ ಈ ಹದಕ್ಕೆ ಬರುತ್ತೆ. ಸೊ ಇದು ಗಂಟು ಕಟ್ಕೋಬಾರ್ದು, ತೀರಾ ತೆಳುನೂ ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು. ಈ ಮೀಡಿಯಮ್ಗೆ ತೀರಾ ತೆಳು ಬೇಡ, ಈ ದೋಸೆ ಹದಕ್ಕೆ ಬಂದರೆ ಚೆನ್ನಾಗಿರುತ್ತೆ. ಈ ಥರ ಎಲ್ಲೂ ಕೂಡ ಗಂಟು ಕಟ್ಕೊಳ್ದೇ ಇರೋ ಥರ ತಿರ್ಗ ತಿರುಗಿಸ್ತಾನೇ ಇರಬೇಕು. ಸೋಟ್ ಕೂಡ ಯೂಸ್ ಮಾಡ್ಬೋದು, ಅದನ್ನು ಯೂಸ್ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಈ ಥರ ಸೌಟಲ್ಲಿ ನಾವು ಮೇಲಕ್ಕೆ ಎತ್ತಿ ಈ ಥರ ಬಿಟ್ಟರೆ ಎಲ್ಲೂ ಕಟ್ಟಾಗಬಾರ್ದು, ಈ ಥರ ಬರ್ತಾನೆ ಇರಬೇಕು. ಸೊ ಇವಾಗ ಈ ಒಂದು ಹದಕ್ಕೆ ಬಂದಮೇಲೆ ಇಲ್ಲಿಗೆ ಫೈವ್ ಗ್ರಾಮ್ಸ್ದು ಹೀನೋ ಇರುತ್ತಲ್ಲ, ಆ ಒಂದು ಪಾಕೆಟ್ನ ಇಲ್ಲಿಗೆ ಆ್ಯಡ್ ಮಾಡಿ. ಅದು ಫೈವ್ ಗ್ರಾಮ್ಸ್ ಇರುತ್ತೆ, ಸಾಕು. ಫೈವ್ ಗ್ರಾಮ್ಸ್ ಇರೋದೇ ಹಾಕಿದ್ರೇ. ಇವಾಗ ಹಾಕಿದ ನಂತರ ನೀವು ನೋಡ್ತಾ ಇರ್ಬೋದು ಅದು ಯಾವ ಥರ ಇದಾಗ್ತಾ ಇದೆ ಅಂತ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಏಕೆಂದರೆ ನಾವು ಹೀನೋ ಹಾಕಿದ್ದೀವಲ್ಲ, ಸೊ ಎಲ್ಲೂ ಆ ಥರ ನೊರೆ ನೊರೆ ಥರ ಬರಬಾರ್ದು. ಬಂದಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಒಂದು ಟೂ ಟೂ ತ್ರೀ ಮಿನಿಟ್ಸ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ಅಲ್ಲಿಗೆ ಹೀನೋ ಆ್ಯಡ್ ಆಗುತ್ತೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಮೊಸರು ಪಾಕೆಟನ್ನೇ ಅದನ್ನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಅಲ್ಲಿಗೆ ಹಾಕ್ಬಿಟ್ಟು ಒಂದು ಇವಾಗ ನಾನು ಆ ಮೊಸರು ಪ್ಯಾಕೆಟ್ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದಕ್ಕೆ ಇದನ್ನು ಹಾಕ್ತಾ ಇರ್ತೀನಿ. ತೀರಾ ಜಾಸ್ತಿನೂ ಹಾಕೋಕೆ ಹೋಗಬೇಡಿ, ಏಕೆಂದರೆ ಅಲ್ಲಿ ರಿಬ್ಬನ್ ಹಾಕಬೇಕಾದ್ರೆ ಅದು ತುಂಬ ಜಾಸ್ತಿ ಹಾಕ್ಬಿಟ್ರೆ ರಿಬ್ಬನ್ ಹಾಕ್ಕೊಳ್ಳೋಕ್ಕೆ ಆಗಲ್ಲ. ಸೊ ಒಂದು three to ಫೋರ್ ಸೌಟ್ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಆವಾಗ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಸೈಡ್ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗ ಆಗುತ್ತೆ ಅನ್ನೋ ಉದ್ದೇಶಕ್ಕೆ. ಇವಾಗ ಇನ್ನೊಂದು ಸೈಡು ನಾನು ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಟೂ ಬೌಲ್ ಸಕ್ಕರೆ ಹಾಕ್ಕೊಳ್ತೀನಿ. ಏಕೆಂದರೆ ಪಾಕ ತೀರಾ ಜಾಸ್ತಿನೂ ಆಗಬಾರ್ದು, ತೀರಾ ಕಡಿಮೆನೂ ಆಗಬಾರ್ದು, ತೀರಾ ದಪ್ಪನೂ ಆಗಬಾರ್ದು, ತೀರಾ ತೆಳುನೂ ಆಗಬಾರ್ದು. ಮೀಡಿಯಮ್ ಸೈಜಲ್ಲಿದ್ದರೆ ಜಿಲೇಬಿ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗ ನಾನು ಟೂ ಬೌಲ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಟೂ ಬೌಲ್ ಸಕ್ಕರೆಗೆ ಒನ್ ಬೌಲ್ ವಾಟರ್ ಹಾಕ್ಕೊಂಡ್ರೆ ಸಾಕು. ನೀವು ಯಾವುದೇ ಅಳತೆ ತಗೊಳ್ಳಿ, ಕಪ್ಪಾದರೂ ಆಗಲಿ ಏನಾದರೂ ಆಗಲಿ, ನಾವು ಟೂ ಬೌ ಟೂ ಬೌಲ್ ಹಾಕಿದ್ರೆ ಒನ್ ಬೌಲ್ ಸಕ್ಕರೆ ಹಾಕಬೇಕು, ಟೂ ಕಪ್ ಸಕ್ಕರೆ ಹಾಕಿದ್ರೆ ಒನ್ ಕಪ್ ವಾಟರ್ ಹಾಕಬೇಕು. ಈ ಥರ ಮಾಡ್ಕೊಳ್ಳಿ. ಏಕೆಂದರೆ ಅದು ತೀರಾ ದಪ್ಪನೂ ಆಗಲ್ಲ, ತೀರಾ ತೆಳುನೂ ಆಗಲ್ಲ. ಪಾಕ ತುಂಬ ಚೆನ್ನಾಗಿ ಬರುತ್ತೆ, ಎಳೆಯಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸಕ್ಕರೆ ಮತ್ತು ನೀರು ಹಾಕಿದ ತಕ್ಷಣ ಬಿಡಬೇಡಿ, ಅದು ತಳ ಹಿಡಿಯುತ್ತೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಅವಾಗೇನು ತಳ ಹಿಡಿಯಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಪಾಕ. ಇವಾಗ ಸ್ಟೌನು ಅಷ್ಟೇ ತುಂಬ ಲೋ ಫ್ಲೇಮಲ್ಲೂ ಇಡಬೇಡಿ, ಹೈ ಫ್ಲೇಮಲ್ಲೂ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಮೀಡಿಯಮ್ ಆಗಿ ಇಟ್ಕೊಂಡು ಈ ಥರ ಮೇಲ್ಗಡೆ ತಿರುಗಿಸ್ತಾನೆ ಇರಬೇಕು ಸೌಟು, ಯಾಕೆಂದರೆ ಅಲ್ಲಿ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಈ ಥರ ಮಾಡ್ಕೊಳ್ಳಿ. ಅಲ್ಲಿಗೆ ಏಲಕ್ಕಿ ಪುಡಿ ಹಾಕಿದ್ದೀನಿ. ಏಲಕ್ಕಿನ ಏನಕ್ಕೆ ಹಾಕ್ತೀವಿ ಅಂದರೆ ಅದು ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಏಲಕ್ಕಿ ಪುಡಿನೂ ಸಹ ಹಾಕಿ ಇವಾಗ ಒಂದು ಸ್ಪೂನ್ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ತುಂಬಾ ಚೆನ್ನಾಗಿರುತ್ತೆ, ತೀರಾ ದಪ್ಪನೂ ಆಗಲ್ಲ ಎಳೆ, ಪಾಕ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ನಿಂಬೆ ರಸನೂ ಕೂಡ ಹಾಕಿದ್ದೀನಿ. ಒಂದು ಸ್ಪೂನ್ ನಿಂಬೆ ರಸ ಹಾಕಿ ಅಷ್ಟೇ ಸಾಕು, ಏ ತೀರಾ ಜಾಸ್ತಿನೂ ಹಾಕೋಕೆ ಹೋಗ್ಬೇಡಿ, ಒಂದು ಸ್ಪೂನ್ ಸಾಕು. ಇವಾಗ ನಾನು ಇನ್ನೊಂದು ಕಡೆ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ಲಕ್ಕೆ ಇಡ್ತಾ ಇದ್ದೀನಿ. ಕಾದ ನಂತರ ಜಿಲೇಬಿ ಹಾಕಿ ನೋಡ್ತೀನಿ ಹೇಗೆ ಬರುತ್ತೆ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಜಿಲೇಬಿ ಹಾಕ್ತಾ ಇದ್ದೀನಿ ಅಂತ. ಅದು ರೌಂಡ್ ಶೇಪ್ ಬರಲಿಲ್ಲ ಅಂತಲೂ ನೀವು ತಲೆ ಕೆಡಿಸ್ಕೊಬೇಡಿ, ರೌಂಡ್ ಶೇಪ್ ಏನೂ ಇಲ್ಲ, ಎಳೆ ಥರ ಬಂದರೆ ಸಾಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಜಿಲೇಬಿ ಅಂತ. ಇವಾಗ ನೋಡ್ತಾ ಇರ್ಬೋದು ಅದು ಮೇಲ್ಗಡೆ ಕ್ರಿಸ್ಪಿ ಥರ ಇದ್ದು ಒಳಗಡೆ ಜ್ಯೂಸಿ ಥರ ಆಗುತ್ತೆ. ಪಾಕಕ್ಕಿಟ್ಟಾಗ ಕ್ರಿಸ್ಪಿ ಆಗೋ ಥರನೂ ತುಂಬ ಬೇಯಿಸ್ಕೊಳ್ಳಿ. ತೀರಾ ಬ್ಲ್ಯಾಕ್ ಕಲರ್ ಬೇಡ, ಈ ಥರ ನಾವು ಕೇಸರಿ ಕಲರ್ ಹಾಕಿರೋದ್ರಿಂದ ಆರೆಂಜ್ ಕಲರ್ ಕಾಣಿಸುತ್ತೆ. ಸೊ ಈ ಥರ ಒಂದು ಸ್ವಲ್ಪ ಟಚ್ ಮಾಡಿ ನೋಡಿ, ಅದು ಕ್ರಿಸ್ಪಿ ಥರ ಇದ್ದರೆ ಅದನ್ನು ಬೆಂದಿದೆ ಅಂತ ಅದರ ಅರ್ಥ. ಸೊ ಆವಾಗ ಬೇರೆ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರು ಬರ್ತಿದೆ. ನೋಡೋಣ ಪಾಕಕ್ಕಾದ್ಮೇಲೆ ಹಾಕಿದ್ಮೇಲೆ ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ. ಇದು ಇವಾಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಲ್ಲ, ಇದು ಕ್ರಿಸ್ಪಿ ಥರ ಬೆಂದಿದೆ ಮೇಲ್ಗಡೆ. ಸೊ ಅದಕ್ಕೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಈ ಸೈಡಲ್ಲಿ ಪಾಕ ಮಾಡ್ಕೊಳ್ಳೋಕೆ ಇಟ್ಟಿದ್ದೆ, ಆ ಪಾಕನೂ ಕೂಡ ಆಗಿದೆ. ಸೊ ಇಲ್ಲಿ ಇವಾಗ ನಾನು ಇದನ್ನು ಜಿಲೇಬಿ ಬೆಂದಿರ್ತಕ್ಕಂಥ ಜಿಲೇಬಿನ ಹಾಕ್ತಾಯಿದ್ದೀನಿ. ಅಂದರೆ ಆ ಕಡೆ ಒಂದು ಸೈಡ್ ಫಸ್ಟ್ ಹಾಕ್ಬಿಟ್ಟು ನೆಕ್ಸ್ಟ್ ಈ ಇನ್ನೊಂದು ಕಡೆ ಈ ಥರ ಮಗ್ಚಿ. ಪಾಕ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಜಿಲೇಬಿ ಅಂತೂ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದು ರೌಂಡ್ ಶೇಪ್ ಒಂದು ಮಾತ್ರ ಅದು ಬರದೇ ಹೋದರೂ ಪರವಾಗಿಲ್ಲ, ಎಳೆ ಟೈಪ್ ಇದ್ದರೆ ಸಾಕು. ಬಟ್ ಜಿಲೇಬಿ ಮಾತ್ರ ಮಸ್ತಾಗಿದೆ ಗಾಯ್ಸ್, ನೀವು ಕೂಡ ಟ್ರೈ ಮಾಡಿ. ಈ ಜಿಲೇಬಿ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.